ಮುಚ್ಬಿಡಿ, ಮುಚ್ಬಿಡಿ, ಮುಚ್ಬಿಡಿ ಸರ್ಕಾರ.
ಓಕೆ ಬಾಲಕೃಷ್ಣ.
ನಿಮ್ ಬರ್ದು ಬಿಡಿ, ಇತಿಹಾಸದಲ್ಲಿ ಬರ್ದು ಬಿಡಿ.
ಈ ವಿಧಾನಸಭೆಯಲ್ಲಿ ನಡೆದಂಥ ಒಂದು ಅವರು ಮುಚ್ಚಿಬಿಡಿ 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 ಅಂತ ಹೇಳಿದದ್ದು ಕೊನೆ ಹಂತದಲ್ಲಿ ಅದು ಎಲ್ಲೋ ಒಂದು ಕಡೆ ತಿರ್ಚಿದ್ದಾರೆ ಅನ್ನೋದು ನನ್ನ ಭಾವನೆ ಸರ್.
ದಲಿತ ಮುಖಂಡರು ಹೇಳ್ತಾರೆ ಸರ್, ಜಿಟಿ ದೇವೇಗೌಡರವರು ಮತ್ತು ಅವರ ಮಗ ಅವರು ಸಹಕಾರ ಕ್ಷೇತ್ರದಲ್ಲಿ ಮಗ ನಮ್ಮ ದಲಿತರಿಗೆ ಮೀಸಲಾತಿನೇ ಇಲ್ಲ ಅಂತ ಹೇಳ್ತಾರೆ, ಓಪನ್ ಆಗಿ ಅಂತ ಹೇಳ್ತಾರೆ.
ದಲಿತರಿಗೆ ಮೀಸಲಾತಿನೇ ಇಲ್ಲ ಅಂತ ಎಲ್ಲೂ ಹೇಳೋಕ್ಕಾಗಲ್ಲ. ಈಗ PLD ಬ್ಯಾಂಕಲ್ಲಿ SC reservation ಇಲ್ವಾ? ಸಹಕಾರ ಸಂಘಗಳಿಲ್ವಾ? ನಮ್ಮ ದಲಿತರಲ್ಲಿ ಎಲ್ಲ ಕೂಡ ವಿದ್ಯಾವಂತರಿದ್ದೀವಿ, ಬುದ್ಧಿವಂತರಿದ್ದೀವಿ, ಸಂವಿಧಾನವನ್ನು ಎಲ್ಲರೂ ಕೂಡ ಅರ್ಥೈಸ್ಕೊಂಡ್ರಂಥವ್ರು. ದಲಿತರು ನಾಮಿನೇಷನ್ ಆದರೆ ಸಹಕಾರ ಸಂಘಗಳು ಉಳಿಯಲ್ಲ ಅಂಥೇಳಿ ತಪ್ಪಾಗಿ ಅರ್ಥೈಸ್ಕೊಂಡು ನಮ್ಮ ದಲಿತ ಸಂಘಟನೆಯವರು ಧರಣಿ ಮಾಡ್ತಾಯಿದ್ದಾರೆ ಅಂಥೇಳಿ ನಾವುಗಳೆಲ್ಲ ಒಂದು ಸಭೆಯನ್ನು ಮಾಡಿ ಜಿಟಿ ದೇವೇಗೌಡರನ್ನ ಸ್ಪಷ್ಟನೆ ಕೇಳಿದ್ರು.
ಸಹಕಾರ ಕ್ಷೇತ್ರಗಳ ಬಗ್ಗೆ ಶಾಸಕ ಜಿಟಿ ದೇವೇಗೌಡರವರು ಸದನದಲ್ಲಿ ಆಡಿದಂತಹ ಮಾತೇನಿದೆ ಅದು ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ದಲಿತ ವಿರೋಧಿ ಶಾಸಕರು ಜಿಟಿ ದೇವೇಗೌಡರು ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಸ್ವತಃ ದಲಿತರೇ ಈ ಒಂದು ಆರೋಪವನ್ನು ಮಾಡ್ತಾ ಇರುವಂಥದ್ದು. ಅದರ ನಡುವೆಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದ ದಲಿತ ಮುಖಂಡರುಗಳಿವತ್ತು ಜಿಟಿ ದೇವೇಗೌಡರನ್ನ ಕರೆದು ಸುದ್ದಿಗೋಷ್ಠಿಯನ್ನು ಮಾಡಿಸಿರುವಂಥದ್ದು, ಅದಕ್ಕೆ ಒಂದು ಸ್ಪಷ್ಟೀಕರಣವನ್ನು ಕೂಡ ಕೊಟ್ಟಿರುವಂಥದ್ದು. ನಾನು ಒಟ್ಟಿಗೆ ಈಗ ಸದ್ಯಕ್ಕೆ ದಲಿತ ಮುಖಂಡರಿದ್ದಾರೆ, ಅವರ ಮಾತಾಡೋಣ. ಸರ್, ಮೊದಲಿಗೆ ಸರ್, ಈ ಒಂದು ವಿಚಾರ ಸಾಕಷ್ಟು ಗಂಭೀರವಾಗಿ ಇದೆ, ಸಾಕಷ್ಟು ಚರ್ಚೆ ಆಗ್ತಾ ಇದೆ. ದಲಿತರು ವಿರೋಧಿ ಜಿಟಿ ದೇವೇಗೌಡರು ಅಂತ ಹೇಳಲಾಗ್ತಾ ಇದೆ. ಈ ಒಂದು ಸಹಕಾರ ಕ್ಷೇತ್ರದಲ್ಲಿ ಸರ್ ಏನು ಹೇಳಕ್ ಬಯಸ್ತೀರಾ ಸರ್ ಜಿಟಿ ದೇವೇಗೌಡರ ಬಗ್ಗೆ?
ಕಳೆದ ವಿಧಾನಸಭೆಯಲ್ಲಿ ಏನು ಸಹಕಾರಿ ಬಿಲ್ ಬಂದಿದೆ ಅದ್ರ ಬಗ್ಗೆ ಮಾತನಾಡುವಂಥ ಸಂದರ್ಭದಲ್ಲಿ ಜಿಟಿ ದೇವೇಗೌಡರು ದಲಿತರ ಬಗ್ಗೆ, ದಲಿತರು ನಾಮಿನೇಷನ್ ಆದರೆ ಸಹಕಾರ ಸಂಘಗಳು ಉಳಿಯಲ್ಲ ಅಂಥೇಳಿ ತಪ್ಪಾಗಿ ಅರ್ಥೈಸ್ಕೊಂಡು ನಮ್ಮ ದಲಿತ ಸಂಘಟನೆಯವರು ಧರಣಿ ಮಾಡ್ತಾಯಿದ್ದಾರೆ ಅಂಥೇಳಿ ನಾವುಗಳೆಲ್ಲ ಒಂದು ಸಭೆಯನ್ನು ಮಾಡಿ ಜಿಟಿ ದೇವೇಗೌಡರನ್ನ ಸ್ಪಷ್ಟನೆ ಕೇಳಿದ್ರು. ಇದ್ರ ಬಗ್ಗೆ ನಿಖರವಾದಂಥ ನೀವು ಒಂದು ಸ್ಪಷ್ಟನೆಯನ್ನು ನೀಡಬೇಕು. ಯಾಕೆಂದರೆ ಕೇವಲ ಚಾಮುಂಡೇಶ್ವರಿ ಕ್ಷೇತ್ರ ಅಲ್ಲ, ಇಡೀ ರಾಜ್ಯದ ದಲಿತರು ನಿಮ್ಮನ್ನು ಒಬ್ಬ ನಾಯಕರಾಗಿ ಕಾಣ್ತಾ ಇದ್ದೀವಿ, ಒಂದು ಪಕ್ಷದ ನಾಯಕರಾಗಿದ್ದೀರಿ. ಇದರಿಂದ ನಮ್ಮ ಪಕ್ಷಕ್ಕೆ ಮತ್ತು ನಮ್ಮ ಕ್ಷೇತ್ರಕ್ಕೆ, ನಮ್ಮ ದಲಿತ ಮುಖಂಡರಿಗೆ ಪೆಟ್ಟು ಬೀಳುತ್ತೆ ಅಂತ ಹೇಳಿದಾಗ ಇವತ್ತು ಜಲದರ್ಶಿನಿಲಿ ಎಲ್ಲ ಮಾಧ್ಯಮ ಮಿತ್ರರ ಮುಖಾಂತರ ಅವರು ನಾನು ದಲಿತ ವಿರೋಧಿ ಇಲ್ಲ, ನಾನು ಯಾವುದೇ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ವಿರೋಧಿ ಇಲ್ಲ ಅನ್ನೋ ಸ್ಪಷ್ಟ ಮಾಡಿ, ಏನಾದರೂ ಕೂಡ ನನ್ನಿಂದ ತಪ್ಪಾಗಿದ್ದರೆ ನಾನು ಕ್ಷಮೆ ಯಾಚಿಸ್ತೀನಿ ಅಂತೇಳಿ ನಮ್ಮ ದಲಿತ ಸಮುದಾಯವನ್ನು ಉದ್ದೇಶಿಸಿ ಮಾಧ್ಯಮದಲ್ಲಿ ಮಾತಾಡಿದರು.
ಈಗಾಗಲೇ ಜಿಟಿ ದೇವೇಗೌಡರು ಹೇಳಿದ್ರು ಸರ್, ಸಹಕಾರ ಕ್ಷೇತ್ರಗಳು ಮುಚ್ಚೋಗ್ತಾ ಇದೆ, ಆ ಒಂದು ನೋವಿಂದ ನಾನು ಸದನದಲ್ಲಿ ಸಹಕಾರ ಕ್ಷೇತ್ರವನ್ನು ಸಂಪೂರ್ಣವಾಗಿ ಮುಚ್ಚಿಬಿಡಿ ಮುಚ್ಚಿಬಿಡಿ ಅಂತ ಹೇಳಿದ್ದ ಹೊರತು ನಾನು ಯಾವುದೇ ದಲಿತ ವಿರೋಧಿ ಕೆಲಸಗಳನ್ನು ಕೂಡ ಮಾಡಿಲ್ಲ, ದಲಿತರ ಜೊತೆ ಸೇರಿ ನಾನು ರಾಜಕೀಯವನ್ನು ಮಾಡಿರುವಂಥದ್ದು ಅಂತಂದು ಕೂಡ ಹೇಳಿದ್ದಾರೆ.
ಇವತ್ತು ದಲಿತರ ಜೊತೆಯಲ್ಲಿ ಜಿಟಿ ದೇವೇಗೌಡರು ಸೇರಿ ರಾಜಕಾರಣ ಮಾಡಲ್ಲ ಅಂದಿದ್ರೆ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವ್ರನ್ನ ಸೋಲ್ಸೋಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ. ಅವತ್ತು ಎಲ್ಲ ದಲಿತರು ಕೂಡ ಜಿ ಟಿ ದೇವೇಗೌಡರಿಗೆ ಕೈ ಜೋಡಿಸೋದ್ರಿಂದ ಸಿದ್ದರಾಮಯ್ಯನವ್ರಿಗೆ ಸೋಲ್ಸೋಕ್ಕೆ ಸಾಧ್ಯ ಆಗ್ತದೆ.
ಯಾಕೆ ಸರ್ ಸ್ವಲ್ಪ ದಲಿತರನ್ನೇ ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ, ಜಿ ಟಿ ದೇವೇಗೌಡರನ್ನೇ ವಿರೋಧಿ ಅನ್ನೋ ಥರ ಮಾತನಾಡ್ತಾ ಇದ್ದಾರೆ ದಲಿತರವರೇ. ಯಾಕೆ ಸರ್ ಈ ಒಂದು ಕೆಲಸ ಆಗ್ತಾ ಇದೆ ಅನ್ನೋದು?
ಸರ್, ದಲಿತರ ವಿರೋಧಿ ಅನ್ನಂಗಿದ್ರೆ ಜಿ ಟಿ ದೇವೇಗೌಡರು ಹೇಳಿರೋ ರೀತಿಯೇ ಸಹಕಾರಿ ಮಹಾಮಂಡಲಕ್ಕೆ ಮೈಸೂರು ಜಿಲ್ಲಾಧ್ಯಕ್ಷರಾಗಿ ನಂಜುಂಡಸ್ವಾಮಿ ಅಧ್ಯಕ್ಷ ಎಲ್ಲ ಇದ್ದಿದ್ರು. ಇವತ್ತು ಕಡ್ಕೋಳ್ ನಾಗರಾಜ್ ಅವರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗ್ತಿದ್ರ? ಹಲವಾರು ಇವತ್ತು ಎರಡನೇ ಪಂಕ್ತಿ ಅಂತ ನಾಯಕರುಗಳು ದಲಿತರ ಸುಬ್ಬಯ್ಯನವರು ಇವತ್ತು MDCC bank ಅಧ್ಯಕ್ಷದ ಆಕಾಂಕ್ಷಿಯಾಗಿದ್ದರು. ಈ ಮೈಸೂರು ನಗರದ ಪ್ರಭಾವಿ ನಾಯಕರವರು. ಅಂಥವ್ರ ವಿರುದ್ಧ ಸುಬ್ಬಯ್ಯನನ್ನು ನಿಲ್ಲಿಸಿ ಗೆಲ್ಲಿಸಿ ಸುಬ್ಬಯ್ಯನವ್ರನ್ನ MDCC bank director ಮಾಡ್ತಿದ್ರ? ಹೀಗಾಗಿ ಅವರು ದಲಿತ ವಿರೋಧಿ ಅಂತ ಹೇಳೋದು ತಪ್ಪು ಅಂತ ನನ್ನ ಅಭಿಪ್ರಾಯ ಸರ್.
ಅವ್ರ ಹೇಳಿಕೆನ ಯಾಕೆ ಸರ್ ತಿರುಚ್ತಾ ಇದ್ದಾರೆ ಅಂತ ಅನ್ಸುತ್ತೆ?
ಸರ್, ಇದು ತಿರ್ಚು ಅನ್ನೋದು ಬದಲು ಈ ವಿಧಾನಸಭೆಯಲ್ಲಿ ನಡೆದಂಥ ಒಂದು ಅವರು ಮುಚ್ಚಿಬಿಡಿ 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 ಅಂತ ಹೇಳಿದದ್ದು ಕೊನೆ ಹಂತದಲ್ಲಿ ಅದು ಎಲ್ಲೋ ಒಂದು ಕಡೆ ಮಾಧ್ಯಮದ ತಿರ್ಚಿದ್ದಾರೆ ಅನ್ನೋದು ನನ್ನ ಭಾವನೆ ಸರ್.
ಈಗ ಯಾವ ರೀತಿ ಇದೆ ಸರ್? ಈಗ ದಲಿತರ ಬಗ್ಗೆ ಎಲ್ಲ ಹೋಗಿ ಹೇಳಿದ್ದೀರಾ, ಏನಂದ್ರು ಸರ್ ಜಿ ಟಿ ದೇವೇಗೌಡರು?
ಜಿ ಟಿ ದೇವೇಗೌಡರು ಸ್ಪಷ್ಟವಾಗಿ ಹೇಳಿದ್ದಾರೆ, ನನಗೆ ದಲಿತರ ಮೀಸಲಾತಿ ನಾಮಿನೇಷನ್ ಮಾಡೋದ್ರಲ್ಲಿ ನಂದು ಯಾವುದೇ ಅಭ್ಯಂತರ ಇಲ್ಲ, ನಾನು ದಲಿತ ವಿರೋಧಿ ಅಲ್ಲ, ನಾನು ದಲಿತರ ಜೊತೆಲೇ ಇದ್ದು ಸತತ 50 ವರ್ಷದಿಂದ ರಾಜಕೀಯ ಮಾಡ್ಕೊಂಡು ಬಂದಿದ್ದೀನಿ, ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ದಲಿತ ವಿರೋಧಿ ಇಲ್ಲ ಅಂತೇಳಿ ಅವರೇ ಸ್ಪಷ್ಟೀಕರಣ ನೀಡಿದ್ದಾರೆ.
ಇನ್ನೊಬ್ರು ದಲಿತ ಮುಖಂಡರು ಹೇಳ್ತಾರೆ ಸರ್, ಜಿ ಟಿ ದೇವೇಗೌಡರವರು ಮತ್ತು ಅವರ ಮಗ ಅವರು ಕುಟುಂಬ ರಾಜಕಾರಣ ಮಾಡ್ತಾ ಇದ್ದಾರೆ ಈ ಒಂದು ಸಹಕಾರ ಕ್ಷೇತ್ರದಲ್ಲಿ. ಮಗ ನಮ್ಮ ದಲಿತರಿಗೆ ಮೀಸಲಾತಿನೇ ಇಲ್ಲ ಅಂತ ಹೇಳ್ತಾರೆ, ಓಪನ್ ಆಗಿ ಅಂತ ಹೇಳ್ತಾರೆ.
ದಲಿತರಿಗೆ ಮೀಸಲಾತಿನೇ ಇಲ್ಲ ಅಂತ ಎಲ್ಲೂ ಹೇಳೋಕ್ಕಾಗಲ್ಲ. ಈಗ PLD ಬ್ಯಾಂಕಲ್ಲಿ SC reservation ಇಲ್ವಾ? ಸಹಕಾರ ಸಂಘಗಳಿಲ್ವಾ? ಅವ್ರು ಹೇಳ್ತಾ ಇರೋದು ಏನಂದರೆ ಎಲ್ಲ ರಂಗಗಳಲ್ಲೂ ಮೀಸಲಾತಿ ಇದೆ. ಈಗ ನಾವು ವೈಯಕ್ತಿಕವಾಗಿ ಮಾಡ್ಕೊಂಡಿರ್ತೀವಿ. ಒಂದು ಆದಿ ಕರ್ನಾಟಕ ಮಹಾಸಂಘ ಅಂತ ಮಾಡ್ಕೊಂಡಿರ್ತೀವಿ, ಇನ್ನೊಬ್ಬರು ವೀರಶೈವ ಮಹಾಸಂಘ ಅಂತ ಮಾಡ್ಕೊಂಡಿರ್ತಾರೆ, ಇನ್ನೊಬ್ಬರು ತೆಂಗು ಬೆಳೆಗಾರರು ಅಂತ ಮಾಡ್ಕೊಂಡಿರ್ತಾರೆ. ಅವರುಗಳು ಒಂದು ಸಂಸ್ಥೆಯಾಗೆ ನಾಮಿನೇಷನ್ ಮಾಡಿದಾಗ ತೊಂದರೆ ಆಗತ್ತೆ ಅನ್ನೋದು ಅವರ ಅಭಿಪ್ರಾಯ.
ಈಗ ಜಿ ಟಿ ದೇವೇಗೌಡರವರ ಒಂದು ವಿರುದ್ಧ ದಲಿತರನ್ನ ಎತ್ಕಟ್ಟುವ ಕೆಲಸ ಏನಾದ್ರು ಮಾಡ್ತಾ ಇದ್ದಾರೆ ಅಂತಂದ್ರೆ ಸರ್?
ದಲಿತರಿಗೆ, ನಮ್ಮ ದಲಿತರಲ್ಲಿ ಎಲ್ಲ ಕೂಡ ವಿದ್ಯಾವಂತರಿದ್ದೀವಿ, ಬುದ್ಧಿವಂತರಿದ್ದೀವಿ, ಸಂವಿಧಾನವನ್ನು ಎಲ್ಲರೂ ಕೂಡ ಅರ್ಥೈಸ್ಕೊಂಡ್ರಂಥವ್ರು. ಈಗ ಯಾರೇ ಏನು ಹೇಳಿದ್ರು ಕೂಡ ನೈಜ ಘಟನೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಷಯ.
Thank you sir.
Thank you.
ಇದಿಷ್ಟು ದಲಿತ ಮುಖಂಡರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನೇಶ್, Namma TV Mysuru.